ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರು, ನೀವು ಹೊಸ ಮನೆಯಲ್ಲಿ ಉಳ್ಕೊಂಡ್ಮೇಲೆ ಒಂದು ಹೋಮ್ ಟೂರ್ ಮಾಡಿ ಅಂತ. ನಾನಂದ್ರೆ ಬಿಫೋರ್ ಉಳ್ಕೊಳ್ಳೋದ್ರೊಳಗೆ, ಗೃಹ ಪ್ರವೇಶ ಆಗೋದ್ರೊಳಗಿಂದು ವಿಡಿಯೋ ಹಾಕಿದ್ದೆ ಹೋಮ್ ಟೂರಿಂದು, ಆಮೇಲಿಂದ ಹಾಕಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸೊ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ಈ ತರ ಸೆಟಪ್ ಮಾಡ್ಕೊಂಡಿದೀವಿ. ಇದು ನಮ್ದು ಹಾಲು. ಈ ತರ ಲುಕ್ ಬಂದಿದೆ ನಾವು ಸೆಟಪ್ ಮಾಡ್ಕೊಂಡ್ಮೇಲೆ. ಬಿಫೋರ್ ಲುಕ್ ಬೇಕು ಅಂದ್ರೆ ನೀವು ನಾನು ಹಾಕಿರೋ ಮೊದಲಿನ ವಿಡಿಯೋನ ನೋಡ್ಬೋದು, ಖಾಲಿ ಮನೆದು ಲುಕ್ ಅನ್ನ ನೀವು ನೋಡ್ಬೋದು. ಇದು ಕಿಚನ್ ಮತ್ತೆ ಡೈನಿಂಗ್ ಏರಿಯಾ ಒಟ್ಟಿಗೆನೆ ಇದೆ ಈ ತರ. ಸೈಡ್ ಅಲ್ಲಿ ಪೂಜಾ ರೂಮು, ಸೈಡ್ ಅಲ್ಲಿ ಗೆಸ್ಟ್ ರೂಮ್ ಬಂದಿದೆ, ವಾಷಿಂಗ್ ಮಷಿನ್ ಏರಿಯಾ ಬಂದಿದೆ, ಎರಡು ಬಾತ್ರೂಮ್, ಅಂದ್ರೆ ಗೆಸ್ಟ್ ರೂಮಿಗೆ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಮತ್ತೆ ಕಾಮನ್ ಬಾತ್ರೂಮ್. ಇದು open kitchen, middle island unit ಈ ತರ ಇಟ್ಕೊಂಡಿದೀವಿ. ಸೈಡ್ ಅಲ್ಲಿ ಸ್ಟೆಪ್ ಬರುತ್ತೆ ಅಪ್ಸ್ಟೇರ್ಸ್. ಇಲ್ಲಿ ಮೇಲ್ಗಡೆ ಅಟ್ಟ ಟೈಪು ಇದೆ, ಎರಡು ಬಾತ್ರೂಮಿನ ಮೇಲೆ ಗ್ಯಾಪ್ ಇರತ್ತಲ್ಲ, ಅಲ್ಲಿ ಸ್ಟೋರೇಜ್ ಟೈಪ್ ಮಾಡಿ ಡೋರ್ ಅನ್ನ ಹಾಕ್ಸ್ಕೊಂಡಿದೀವಿ. ಇದು ಗೆಸ್ಟ್ ರೂಮ್. ಈ ತರ ಲುಕ್ ಇದೆ ಗೆಸ್ಟ್ ರೂಮ್ ಇಂದು. ಇದು ಯುಟಿಲಿಟಿ ಏರಿಯಾ. ಇಲ್ಲಿ ಹ್ಯಾಂಡ್ ವಾಶು, ಡಿಶ್ ವಾಶು ಮತ್ತೆ ಡಿಶ್ ವಾಶ್ ಮಷಿನ್ ಫ್ಯೂಚರ್ ಅಲ್ಲಿ ತಗೊಂಡಾಗ ಇಟ್ಕೊಳ್ಳೋಕೆ ಜಾಗ ಇದೆ. ಇದು ಒಂದು ಸಣ್ಣ ನಮ್ದು ಗಾರ್ಡನ್, ಪಕ್ಕದಲ್ಲಿ ಒಂದು ಗಾರ್ಡನ್ ಇದೆ. ಇದು ಮೇಲ್ಗಡೆ ಎರಡು ರೂಮು, ಒಂದು ಕಿಡ್ ರೂಮು, ಇನ್ನೊಂದು ಮಾಸ್ಟರ್ ಬೆಡ್ರೂಮ್ ಅಂತ ಮಾಡ್ಕೊಂಡಿದೀವಿ. ಇದು ಮೇಲ್ಗಡೆ ಹಾಲು. ಈ ಹಾಲ್ ಅನ್ನ ನಾನು ಯೋಗ ಹಾಲ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದೀನಿ. ಯೋಗ ಕ್ಲಾಸ್ ತಗೊಂತೀನಿ, ಇಂಟ್ರೆಸ್ಟ್ ಇದ್ದವರು ನೀವು ಜಾಯಿನ್ ಆಗ್ಬೋದು, ಆನ್ಲೈನ್ ಅಲ್ಲಿ ತಗೊಂತೀನಿ. ಇಲ್ಲಿ ಮೇಲ್ಗಡೆ ಟೆರೆಸಿಗೆ ಹೋಗೋದು ಇದು ಈ ತರ. ಇದು ಮಾಸ್ಟರ್ ಬೆಡ್ರೂಮ್. ಇದಕ್ಕೆ ಒಂದು ಓಪನ್ ಬಾಲ್ಕನಿ ಬಂದಿದೆ ಮಾಸ್ಟರ್ ಬೆಡ್ರೂಮಿಗೆ, ಅಟ್ಯಾಚ್ಡ್ ಬಾತ್ರೂಮ್. ಈ ತರ ಒಂದು ಓಪನ್ ಬಾಲ್ಕನಿ ಇದೆ. ಇದು ಕಿಡ್ ರೂಮ್.
ಇಲ್ಲೂ ಅಷ್ಟೇ ಒಂದು ಅಟ್ಯಾಚ್ಡ್ ಬಾತ್ರೂಮು, ಇಲ್ಲಿ ಒಂದು ಬಾಲ್ಕನಿ ಬಂದಿದೆ. ಬಾಲ್ಕನಿದು ಡೋರು ಔಟ್ ಸೈಡ್ ಇಂದ ಇದೆ, ಸೊ ರೂಮಿಗೆ ಅಟ್ಯಾಚ್ಡ್ ಆಗಿಲ್ಲ, ಮೇಲ್ಗಡೆ ಹಾಲಿಗೆ ಅಟ್ಯಾಚ್ಡ್ ಆಗಿ ಇದೆ. ಇದು ನಮ್ಮನೆ ಹೋಲ್ ಲುಕ್. ನಿಮ್ಗೆ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮಾಡಿ. Thank you for watching.